ಭೋವಿ ಸಮುದಾಯದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಭಾಗವಹಿಸಲು ಮನವಿ. ಆಗಸ್ಟ್ ಆರರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿರುವ ಕಾರ್ಯಕ್ರಮ. Chintamani ಇದೇ ತಿಂಗಳು ಆರರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮೀಸಲಾತಿ ಸಂರಕ್ಷಣೆ ಒಕ್ಕೂಟ ಹಾಗೂ ಬೋವಿ ಸಮುದಾಯದ ವತಿಯಿಂದ ಅದ್ದೂರಿಯಾಗಿ ನಡೆಯಲಿರುವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನೂರ ಒಂದು ಜಾತಿಗಳ ಜನಾಂಗದವರು ಭಾಗವಹಿಸಲಿದ್ದು, ಎಲ್ಲ ಜನಾಂಗದವರು ಭಾಗವಹಿಸಬೇಕೆಂದು ರಾಷ್ಟ್ರೀಯ ಅಧ್ಯಕ್ಷರಾದ ಮಾಕಳಿ ರವಿರವರು ಮನವಿ ಮಾಡಿದರು. ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಭೋವಿ ಸಮುದಾಯದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದವರು, ಸರ್ಕಾರಗಳ ಇಚ್ಛಾಶಕ್ತಿ ಕೊರತೆಯಿಂದ ಭೋವಿ ಸಮುದಾಯ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಹಿಂದುಳಿದಿದೆ. ಸಮಾಜದ ವಿದ್ಯಾವಂತರು ಸಂಘಟನೆಗೆ ಒತ್ತು ನೀಡಿ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದರು. ಸಿದ್ದರಾಮೇಶ್ವರ ರಾಷ್ಟ್ರೀಯ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ನಾಗದೇನಹಳ್ಳಿ ಎಂ ಗುರ್ರಪ್ಪರವರು ಮಾತನಾಡಿ, ರಾಜ್ಯದ ಭೋವಿ, ಲಂಬಾಣಿ, ಛಲವಾದಿ, ಅಲಮಾರಿ ಜಾತಿಗಳಾದ ಕೊರಚ, ಕೊರಮ, ಚನ್ನದಾಸ, ಕುಳುವ, ಬುಡ್ಗ, ಜಂಗಮ, ಸಿಳ್ಳೆ ಕ್ಯಾತಾಸ್, ದೊಂಬರು ಸೇರಿದಂತೆ ಪರಿಶಿಷ್ಟ ಸಮುದಾಯದ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ನ್ಯಾಯ ಎಜಿ ಸದಾಶಿವ ಆಯೋಗದ ವರದಿಯನ್ನು ಗುಪ್ತವಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ಮುಂದಾಗಿರುವುದನ್ನು ಪ್ರಬಲವಾಗಿ ವಿರೋಧಿಸುತ್ತೇವೆ ಎಂದರು. ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ಸಮುದಾಯಗಳ ಒಗ್ಗಟ್ಟು ಮತ್ತು ಅಭಿವೃದ್ಧಿಗಾಗಿ ಸರ್ಕಾರ ಮತ್ತಷ್ಟು ಅಗತ್ಯ ಕಾರ್ಯಕ್ರಮ ರೂಪಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಗೌರವಾಧ್ಯಕ್ಷರಾದ ಶ್ರೀನಿವಾಸ್ ಪ್ರಸಾದ್, ಕಾರ್ಯಾಧ್ಯಕ್ಷರಾದ ಯಲ್ಲಪ್ಪ, ವಕೀಲರಾದ ಅನಂತ್ ನಾಯಕ್, ರಾಜ್ಯ ನಾಯಕ ಮಹಿಳಾ ಘಟಕದ ರಾಜ್ಯ ಮುಖಂಡರಾದ ಸುಗುಣಮ್ಮ, ಜಿಲ್ಲಾ ಗೌರವಾಧ್ಯಕ್ಷರಾದ ವೆಂಕಟರಮಣಪ್ಪ, ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ, ಉಪಾಧ್ಯಕ್ಷರಾದ ಗಾಜಲಹಳ್ಳಿ ಸೀನಪ್ಪ, ಹನುಮಂತರಾಯಪ್ಪ, ವೆಂಕಟೇಶಪ್ಪ, ನಾರಾಯಣಸ್ವಾಮಿ, ವಿಜಯಕುಮಾರ್, ರಾಮಪ್ಪ, ಗಂಗುಲಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಚಂದ್ರಶೇಖರ್, ಶ್ರೀನಿವಾಸ್, ವೆಂಕಟೇಶ್, ಶಿಕ್ಷಕರಾದ ವೆಂಕಟಸ್ವಾಮಿ ಸೇರಿದಂತೆ ಸಮುದಾಯದ ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು.
ಸುಮಾರು ನಲವತ್ತೈದು ಐವತ್ತು ಸಮುದಾಯಗಳು, ಇವರೆಲ್ಲರನ್ನೂ ಒಳಗೊಂಡಿರುವಂಥ ಸಮಾವೇಶ ನಡೀತಾ ಇದೆ. ಈ ಸಮಾವೇಶಕ್ಕೆ ಸಚಿವರುಗಳು ಬರ್ತಾ ಇದ್ದಾರೆ. ಮಾನ್ಯ ಶಿವರಾಜ್ ತಂಗಡಿಯವರು, ಮಾನ್ಯ ರುದ್ರಪ್ಪ ಲಮಾಣಿಯವರು, ಮಾನ್ಯ ಜಮೀರ್ ಅಹಮದ್ ಸಾಹೇಬರು, ಮಾನ್ಯ ಎಚ್ ಸಿ ಮಹಾದೇವಪ್ಪನವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಎಲ್ಲ ಈ ಬಂಜಾರ, ಬೋವಿ, ಕೊರಚ, ಅಲೆಮಾರಿ ಸಮುದಾಯದ ಶಾಸಕರುಗಳು ಏನು ಆಯ್ಕೆ ಆಗಿದ್ದಾರೆ ಹದಿಮೂರು ಹದಿನಾಲ್ಕು ಜನ, ಇವರೆಲ್ಲರೂ ಕೂಡ ಅವರು ಬರ್ತಾರೆ. ಅವರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಇದೆ. ಅದರ ಜೊತೆಗೆ ಇಡೀ ಕಳೆದ ಎರಡು ವರ್ಷ ನಮ್ಮ ಹೋರಾಟಗಳನ್ನು ಏನು ಮಾಡಿದ್ದೀವಿ, ಈಗಾಗಲೇ ನಮ್ಮ ಪ್ರಾಸ್ತಾವಿಕ ಮಾತಾಡಿದಂಥ ಅಣ್ಣರು ಹೇಳ್ತಾ ಇದ್ರು, ನಮ್ಮ ಮುಖಂಡರು ಹೇಳ್ತಾ ಇದ್ರಲ್ಲ, ಬಹಳ ಒಂದು ಐತಿಹಾಸಿಕವಾದಂಥ ಹೋರಾಟವನ್ನು ನಾವು ಕರ್ನಾಟಕದಲ್ಲಿ ಮಾಡಿದ್ದೀವಿ. ಜನವರಿ ಹತ್ತನೇ ತಾರೀಕು ಬೆಂಗಳೂರಿನ ಬೀದಿಗಳಲ್ಲಿ ದೊಡ್ಡ ಮೆರವಣಿಗೆಯನ್ನು ಮಾಡಿದ್ವಿ. ನೀವೆಲ್ಲ ಬಂದಿದ್ದೀರಲ್ಲ, ಇಲ್ಲಿ ತುಂಬಾ ಜನ ಇಲ್ಲಿಂದ ಬಂದಿದ್ರು. ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ನಾವು ಸೇರಿದ್ವಿ. ಆದರೂ ಕೂಡ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಮೀಸಲಾತಿ ವರ್ಗೀಕರಣ ಮಾಡ್ತಿರುವಂತಹ ಕುತಂತ್ರಗಳನ್ನು ಮಾಡ್ತು. ಹಾಗಾಗಿ ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಚುನಾವಣೆಯಲ್ಲಿ ಅವರು ಸೋಲಿಸ್ಬೇಕನ್ನುವಂಥ ನಿರ್ಧಾರ ಮಾಡಿದ್ವಿ. ಅದಕ್ಕೆ ಇಡೀ ರಾಜ್ಯದಲ್ಲಿ ವ್ಯಾಪಕವಾದಂತಹ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದರ ಎಲ್ಲ ನೇತೃತ್ವವನ್ನು ನಮ್ಮ ನಮ್ಮ ಅಧ್ಯಕ್ಷರು ವಹಿಸಿಕೊಂಡು ಅದನ್ನೆಲ್ಲ ಮಾಡಿದ್ವಿ. ಆ ನಂತರದಲ್ಲಿ ನಾವು ಸಭೆಯನ್ನ ಸಮಾವೇಶವನ್ನು ಮಾಡೋದಕ್ಕಾಗಿರ್ಲಿಲ್ಲ, ಚುನಾವಣೆ ಆದ ನಂತರದಲ್ಲಿ ಬಜೆಟ್ ಇದೆಲ್ಲ ಇದ್ದಿದ್ರಿಂದ. ಈಗ ನಮ್ಮ ಒಂದು ರಾಜ್ಯ ಸಮಾವೇಶ ಮಾಡೋದ್ರ ಮುಖಾಂತರ ಹಿಂದಿನ ಹೋರಾಟವನ್ನು ನೆನಪು ಮಾಡ್ಕೊಳ್ಬೇಕು. ಮುಂದೆ ನಮ್ಮ ಎದುರುಗಡೆ ಸವಾಲುಗಳಿದ್ದಾವೆ. ಹೊಸ ಸರ್ಕಾರ ಬಂದಿದೆ, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿ ಆಗಿರುವಂತಹ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಸರ್ಕಾರದ ಎಲ್ಲ ಇಲಾಖೆಗಳಿಗೆ ನಮ್ಮ ಸಮುದಾಯದ ಬೇಡಿಕೆಗಳನ್ನ, ಹಕ್ಕುಗಳನ್ನ ಅರ್ಥ ಮಾಡಿಸ್ಬೇಕೋ ಬೇಡವೋ? ಈ ಅರ್ಥ ಮಾಡಿಸುವಂತ ಕಾರಣಕ್ಕಾಗಿ, ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಎದುರುಗಡೆ ಗಮನ ಸೆಳೆಯುವ ಕಾರಣಕ್ಕಾಗಿ ನಾಳೆ ಆರನೇ ತಾರೀಕು ಬೆಂಗಳೂರಿನಲ್ಲಿ ಸಮಾವೇಶ ನಡೀತಾ ಇದೆ. ಈ ಸಮಾವೇಶಕ್ಕೆ ನೀವೆಲ್ಲರೂ ನಿಮ್ಮ ನಿಮ್ಮ ತಾಂಡಗಳಿಂದ, ನಿಮ್ಮ ನಿಮ್ಮ ಕೇರಿಗಳಿಂದ, ಹಟ್ಟಿ ಪಾಳ್ಯಗಳಿಂದ, ಪ್ರತಿ ಗ್ರಾಮಗಳಿಂದ ನೀವು ನಮ್ಮ ಸಮುದಾಯದ ಲೀಡರ್ಗಳು ಬಂದು ಭಾಗವಹಿಸಬೇಕು. ಸ್ವಯಂ ಪ್ರೇರಣೆಯಿಂದ ನೀವು ಬರಬೇಕು, ಗೊತ್ತಾಯ್ತಾ? ನೀವು ಸ್ವಯಂ ಪ್ರೇರಣೆಯಿಂದ ಬರಬೇಕು, ನಿಮ್ಮದೇ ಖರ್ಚಲ್ಲಿ ಬರಬೇಕು. ಬೆಳಗ್ಗೆ ಅಲ್ಲಿ ನಿಮಗೆಲ್ರಿಗೂ ತಿಂಡಿ, ಊಟ, ಈ ಥರದ ವ್ಯವಸ್ಥೆಗಳನ್ನ.
ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಜನಗಳನ್ನು ಕರೆದು ಸರ್ಕಾರಕ್ಕೆ ಸರ್ಕಾರ ಮಾಡ್ತಾ ಇರತಕ್ಕಂಥ ಧೋರಣೆಗೋಸ್ಕರ ಒತ್ತಾಯಿಸಿ ಅವತ್ತು ನಾವು ಸರ್ಕಾರದ ಎದುರುಗಡೆ ಪ್ರತಿಭಟನೆ ಮಾಡ್ದೋ. ಆ ಪ್ರತಿಭಟನೆಯನ್ನು ಇಡೀ ರಾಜ್ಯದಲ್ಲೇ ಈ ಜನಾಂಗ ಏನು ಹಿಂದುಳಿದ ಸಮಾಜ, ಕೊರಚ, ಕೊರ್ಮ, ಲಂಬಾಣಿ, ಬೋವಿ ಮತ್ತು ಇತರೆ ಜನಾಂಗದವರೆಲ್ಲ ಸೇರಿ ನಾವು ಸುಮಾರು ಮೂರು ಲಕ್ಷದ ಹದಿನೈದು ಸಾವಿರಕ್ಕಿಂತ ಹೆಚ್ಚಿಗೆ ಜನ ಅವತ್ತು ಸೇರಿದೋ. ಅವತ್ತು ಸರ್ಕಾರದ ಗಮನವನ್ನು ಸೆಳೆದ್ವಿ. ಅಂದಿನ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಂಥ ಅಶೋಕ್ ಅವರು ಬಂದು ಅವತ್ತು ನಿಮ್ದೇನೋ ನಿಮ್ಮ ಒಂದು ಏನು ಬೇಡಿಕೆ ಇದೆ, ಆ ಬೇಡಿಕೆಯನ್ನು ಈಡೇರಿಸ್ತೀವಿ ಅನ್ನೋ ಭಾವನೆ ಕೊಟ್ಟು, ಆ ಭರವಸೆಯನ್ನು ಕೊಟ್ಟು ಅವತ್ತು ನಮ್ಮ ಸ್ಟ್ರೈಕನ್ನು ವಿತ್ಡ್ರಾ ಮಾಡಿಸಿದ್ರು. ಆದರೂ ಸಹಿತ ಅವತ್ತು ಸರ್ಕಾರ ನುಡಿದಿದ ಅವ್ರು ಹೇಳ್ದಂಗೆ ನಮಗೇನು ನಡ್ಕೊಳ್ಲಿಲ್ಲ.
ಅವರಿಗೆ ನಮ್ಮ ಮೀಸಲಾತಿನಲ್ಲಿ ನಮಗೆ ಭಾಳ ಅನ್ಯಾಯ ಮಾಡಿದ್ದಾರೆ ಈ ಸಮಾಜಗಳಿಗೆ. ಖಾಲಿ ನಮಗೆ ಈ ಬೋವಿ ಜನಾಂಗಕ್ಕೆ ಪರ್ಸೆಂಟೇಜ್ ಪ್ರಕಾರ ತಗೊಂಡ್ರು ಭಾಳ ಲೋ ಪರ್ಸೆಂಟು. ಆ ಪರ್ಸೆಂಟೇಜಿನಲ್ಲಿ ನಮ್ಮ ಮೀಸ ಮೀಸಲಾತಿಯ ನಲ್ಲಿ ನಮಗೇನು ಇರುವುದಿಲ್ಲ, ನಮ್ಮ ಮಕ್ಕಳನ್ನು ಸಾಕೋಕ್ಕಾಗೋದಿಲ್ಲ. ಇದನ್ನೆಲ್ಲ ತಿಳಿ ತಿಳಿದು ನಾವು ಇವಾಗ ನಾಳೆ ಭಾನುವಾರ ನಾವು ಈ ಇನ್ನೂ ನಮ್ಮ ಸಮಾಜದ ಒಂದು ಸ್ಟ್ರೆಂತನ್ನು ನಾವು ದೊಡ್ಡದು ಮಾಡಬೇಕು. ಸಮಾಜದಲ್ಲಿರ್ತಕ್ಕಂಥ ಜನಾಂಗದವರು ಜನಾಂಗದವರನ್ನು ಒಗ್ಗೂಡಿಸಿ ಅವರಿಗೆ ಅವೇರ್ನೆಸ್ ತಂದು ಅವರ ಸಂಘಟನೆಯನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾಳೆ ಭಾನುವಾರ ಎಲ್ಲ ಜನಾಂಗದವರು ಸೇರಿ ಒಂದು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಒಂದು ಮೀಟಿಂಗನ್ನು ಇಟ್ಕೊಂಡಿದ್ದೀವಿ, ಒಂದು ಸಭೆಯನ್ನು ಇಟ್ಕೊಂಡಿದ್ದೀವಿ. ಆ ಸಭೆಗೆ ನೀವೆಲ್ಲರೂ ಭಾಗವಹಿಸಬೇಕು. ಈ ಭಾಗದಲ್ಲಿರ್ತಕ್ಕಂಥ ಲಂಬಾಣಿ ಸಮಾಜ, ಬೋವಿ ಸಮಾಜ, ಕೊರಚ ಸಮಾಜ ಮತ್ತು ಇತರೆ ಅನೇಕ ಸಮಾಜಗಳು ಇದ್ದಾವೆ. ಆ ಸಮಾಜನೆಲ್ಲನೂ ಒಟ್ಟುಗೂಡಿಸಿ ಕರ್ಕೊಂಡು ಬಂದು ಆ ಸಭೆಯನ್ನು ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತಾ, ಮತ್ತು ಈ ಸಭೆಯಲ್ಲಿ ನೀವು ಭಾಗವಹಿಸಬೇಕು. ಮತ್ತು ನಿಮ್ಮ ಸಂಘಟನೆ ಭಾಳ ಮುಖ್ಯ. ಇವತ್ತೇನಾದರೂ ನಮಗೆ ಸಂಘಟನೆ ಇದ್ದರೆ, ಸಂಘಟನೆ ಜಾಸ್ತಿ ಇದ್ದರೆ ನಮಗೆ ಆ ಏನಾದರೂ ಸರ್ಕಾರ ನಮಗೆ ಬೆಲೆ ಕೊಡ್ತಾರೆ, ಇಲ್ದಿದ್ರೆ ಯಾರೂ ಕೊಡೋದಿಲ್ಲ, ಯಾವ ರಾಜಕಾರಣಿಗಳು ನಿಮ್ಮ ಹತ್ರ ಬರೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ನಮ್ಮ ಜನಾಂಗ ಹಿಂದುಳಿದಿದೆ, ಈ ಸಂಘಟನೆಯನ್ನು ನಾವು ಮಾಡಬೇಕು. ಆದರೂ ನಾವು ಹೇಳ್ಕೊಳ್ತೀವಿ ಬೋವಿ ಜನಾಂಗ ಸಂಘಟಿತರು ಅಂತ. ಸಂಘಟಿಗೆ ಇಲ್ಲ, ನಾವು ಶ್ರಮಜೀವಿಗಳು ನಿಜ. ಶ್ರಮಜೀವಿಗಳು ನಾವು ಯಾರದೇ ಹತ್ರ ಹೋಗಿ ನಮಗೆ ಸಹಾಯ ಕೇಳಲ್ಲ. ನಾವೆಲ್ಲ ಶ್ರಮಜೀ ಶ್ರಮ ವಹಿಸಿ ನಾವು ಕಾರ್ಯ ಮಾಡ್ತೀವಿ. ಶ್ರಮದ ಜೊತೆಗೆ ನಮಗೆ ಬ ಸರ್ಕಾರದಿಂದ ಬರಬೇಕಾಗಿರೋ ಸವಲತ್ತನ್ನು ನಾವು ತಗೊಳ್ಬೇಕು ಅಂತಂದರೆ ಮೊದಲು ನಾವು ಸಂಘಟಿತರಾಗಬೇಕು. ಸಂಘಟನೆ ನೀವು ಬರಬೇಕು ಅಂತಂದರೆ ಈ ಭಾಗದಲ್ಲಿ ಈ ಚಿಂತಾಮಣಿನಲ್ಲಿ ಯಾರು ಅಂತ ಸಂಘಟಿತರಾಗಿ ನಿಮಗೆ ಪಾಠವನ್ನು ಹೇಳ್ತಕ್ಕಂಥ ಜನ ಇಲ್ಲ ನೋಡಿ. ಯಾವುದಕ್ಕೋಸ್ಕರ ಈ ವೇದಿಕೆ ಮೇಲೆ ನಿಮ್ಮನ್ನು ಪರಿಚಯ ಮಾಡಿಸಿ ಅವರು ಹೇಳುವಂಥ ಒಂದು ಅರ್ಥವನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಥರ ಸಭೆಗಳನ್ನ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಸಭೆಗೆ ನಾವು ಭಾಗವಹಿಸಬೇಕು.